ಹೀಗೆ ಮೈಸೂರಿಗೆ ಬಂದಿದ್ವಿ. ನಮಗೆ ಪರಿಸ್ಥಿತಿಗಳು ಯಾವ ರೀತಿ ಒದಗಿ ಬರುತ್ತೆ ಅಂದರೆ, ಸೊ ಏನೂ ಮಾಡೋಕ್ಕಲ್ಲ. ರಾತ್ರಿ ಎಲ್ಲ ಸರಿಯಾಗಿ ನಿದ್ರೆ ಇಲ್ಲ. ಅದಕ್ಕೋಸ್ಕರ ಇಲ್ಲೊಂದು ತಾತ್ಕಾಲಿಕವಾದಂತಹ ಪ್ಲೇಸ್ ಸಿಕ್ಕಿದೆ. ಸೊ ಈ ಒಂದು ಪ್ಲೇಸ್ನಲ್ಲಿ ವಿಶ್ರಾಂತಿ ಮಾಡ್ಕೊಬೇಕು. ಈ ಮರದ ತುಂಡು ನಮಗೆ ತಲೆದಿಂಬು. ಸೊ ಇದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಬೇಕು. ಯಾಕಂದರೆ ಏನು ಮಧ್ಯಾಹ್ನದ ಮೇಲೆ ನಮಗೆ ತುಂಬ ಕಷ್ಟಕರವಾದಂತಹ ಏನು ಕೆಲಸಗಳಿದೆ, ಅದನ್ನೆಲ್ಲ ನಿಭಾಯಿಸ್ಬೇಕಂದ್ರೆ ಏನು ಕೆಲಸ ಯಾವ ಕೆಲಸ ಅಂತ ಹೇಳೋಕ್ಕೆ ಇಚ್ಛಿಸಲ್ಲ. ನೋಡಿ, ನಮಗೆ ಯಾವ ರೀತಿ ಸನ್ನಿವೇಶಗಳು ಸಮಸ್ಯೆಗಳು ಎದುರಾಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋ ಮೂಲಕ ಒಂದು ಮೆಸೇಜ್ ಕೊಡ್ತೀನಿ. ಸೊ ನಿದ್ರೆ ಮಾಡಬೇಕಾದ್ರೆ ಮನುಷ್ಯನಿಗೆ ಬಹುಮುಖ್ಯವಾಗಿ ಆರೋಗ್ಯಕ್ಕೆ ನಿದ್ರೆ ಅಂತಕ್ಕಂಥದ್ದು ತುಂಬ ಅವಶ್ಯಕ. ಒಂದು ವೇಳೆ ನಿದ್ದೆಗೆಟ್ಟರೆ ಅವನು ಏನೂ ಮಾಡೋಕ್ಕಾಗಲ್ಲ, ಒಂಥರ ಯಾವ ಕೆಲಸನೂ ಆಗಲ್ಲ. ಈಗ ನಮಗೆ ಕಣ್ಣು ಸುಮ್ಮನೆ ಹಂಗೆ ಮಂಕಾಗ್ತಾಯಿದೆ, ಆ ತೂಕಕ್ಕೆ ಬಂದು ಬಂದು ಬೀಳಿಸ್ತೈತೆ. ಆ ಒಂದು ನಿಟ್ಟಿನಲ್ಲಿ ನೋಡಿ, ಈ ಸ್ಥಳದಲ್ಲಿ ನೋಡಿ, ಇಲ್ಲಿ ಈ ರೀತಿ ತಲೆದಿಂಬು ಮಾಡಿಕೊಂಡು ಶಿವ ಅಂತ ನಿದ್ರೆ ಮಾಡಿಕೊಂಡು ಇದೊಂದು ಮರದ ತುಂಡು ಸಿಕ್ಕಿದೆ ನೋಡಿ. ಮತ್ತು ನಾನು ನನ್ನ ಕೆಲಸಕ್ಕೆ ಓಡ್ತೀನಿ. ಏನು ಕೆಲಸ ಯಾವ ಕೆಲಸ ಸಾರ್ ಅಂತ ಕೇಳಬೇಡಿ, ಯಾಕಂದರೆ ಕೆಲವೊಂದು ವಿಚಾರಗಳು ನಾವು ಮುಕ್ತವಾಗಿ ಹೇಳಲು ಸಾಧ್ಯವಾಗಲ್ಲ. ಸೊ ಏನು ಮಾಡ್ತೀರಾ, ಸನ್ನಿವೇಶಗಳು ಈ ರೀತಿ ತಂದಿಟ್ಬಿಡ್ತದೆ. ಅದಕ್ಕೋಸ್ಕರ ನನಗೆ ಬಹುಮುಖ್ಯವಾಗಿ ನಿದ್ರೆ ಬೇಕು. ನಾನು ಎಲ್ರಿಗೂ ಒಂದು ಮೆಸೇಜ್ ಕೊಡ್ತೀನಿ, ಯಾರೂ ಸಹ ನಿದ್ಗೆಡಬೇಡಿ. ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲಿ ನಿದ್ರೆ ಮಾಡಿ. ಏ ಅಲ್ಲಿ ಮನಿಕಬೇಕಾ ಇಲ್ಲಿ ಮನಿಕಬೇಕಾ ಆ ರೀತಿ ಆಲೋಚನೆಗಳನ್ನ ಮಾಡಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ತಮ್ಮ ಒಂದು ವಾಹನಗಳನ್ನು ಚಲಿಸ್ಬೇಕಾದ್ರೆ ಏನಾಗುತ್ತೆ, ನಾವು ನಿದ್ಗೆಟ್ಟಾಗ ನಾವು ಇನ್ನಿತರ ಸಮಸ್ಯೆಗಳಿಗೆ ಒಳಪಡ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಅದಕ್ಕೋಸ್ಕರ ಈ ಮಾಹಿತಿ ನೀಡ್ತಿದ್ದೀನಿ. ಯಾರೂ ಸಹ ನಿದ್ಗೆಡಬೇಡಿ. ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲಿ ಶಿವ ಅಂತ ನಂತರ ಮಲಗಿದ್ದು ಎದ್ದೋಗಿ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.